ಒಂದು ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತ ನಾನು ಇಷ್ಟಪಟ್ಟೆ. ಏಕೆಂತಂದ್ರೆ ಇದು ಆಧ್ಯಾತ್ಮ ಅಂತಂದ್ರೆ ಹಂಚುತ್ತಾ ಹೋಗೋದು. ಏಕೆಂದ್ರೆ ನೋಡಿ, ಈಗ ನಾವು ಸಹಜವಾಗಿ ಒಂದು ಮಗು ಹುಟ್ಟಬೇಕಾದ್ರೆ ಹೇಗಿರುತ್ತೆ, ಒಬ್ಳು ತಾಯಿ ಗರ್ಭದಲ್ಲಿ ಅವಳು ಏನ್ ರೊಟ್ಟಿ ಪಲ್ಯ, ಸಸ್ಯಾಹಾರಿಗಳು ನಾವೆಲ್ಲ, ರೊಟ್ಟಿ ಪಲ್ಯ ಅನ್ನ ಸಾರು ತರಕಾರಿ ಹಣ್ಣು ಏನ್ ತಿಂದಿರ್ತಾಳೆ, ಅವಳ ಒಂದು ತಿಂದಂಥ ಆಹಾರದಿಂದ ಒಂದು ಮಗು ಬೆಳೆದಿರತ್ತೆ. ಅದು ಹುಟ್ಟಿ ಬಂದ ನಂತರನೂ ಕೂಡ ಅದೇ ರೀತಿ ಆಹಾರ ತಿಂದಿರತ್ತೆ. ಆದ್ರೆ ಅದರ ಮೂಳೆಗಳು ಏನಿರ್ತವೆ, ಒಬ್ಬ ಮನುಷ್ಯನ ಮೂಳೆಗಳು, ಅವನು ಸತ್ತಾಗ ಮಣ್ಣಲ್ಲಿ ಹುಗಿದ್ರು ಕೂಡ ಅವನ ಮೂಳೆಗಳು ಕರ್ಗೋಗಲ್ಲ, ನೀರಲ್ಲಿ ಹಾಕಿದ್ರು ಕರ್ಗೋಲ್ಲ, ಬೆಂಕಿ ಸುಟ್ಟರು ಕರ್ಗೋಲ್ಲ. ಬ್ರಾಹ್ಮಣರು ಬೇರೆಯವರಲ್ಲಿ ಬೇರೆ ಜನಾಂಗದವರು ಬೆಂಕಿ ಸುಡ್ತಾರೆ, ಆದ್ರೂ ಕೂಡ ಆ ಮೂಳೆಗಳು ಸ ಕರ್ಗೋದಿಲ್ಲ. ಅಂತ ಒಂದು ಕೇವಲ ಆಹಾರದಿಂದ ಅಷ್ಟು ಗಟ್ಟಿ ಮುಟ್ಟಾದ ಮೂಳೆ ತಯಾರಾಗ್ಬೇಕಂದ್ರೆ ಆ ಪರಮಾತ್ಮನ ಸೃಷ್ಟಿ ಹೇಗಿರ್ಬೇಕು ಅಂತ ನಾವು ತಿಳ್ಕೊಳ್ಬೇಕು. ಹಾಗಾಗಿ ಇಲ್ಲಿ ಆ ಒಂದು ಅಂತ ಪರಮಾತ್ಮನ ಬಗ್ಗೆ ಅಪಾರವಾದ ನಂಬಿಕೆ, ಶ್ರದ್ಧೆ, ಭಕ್ತಿ ಇಟ್ಕೊಂಡು ನಾವು ನಡೆದಾಗ ಮಾತ್ರ, ಈಗ ನಡೀತಾ ಇದ್ದೀವಿ, ಅದು ನಡೆದಾಗ ಮಾತ್ರ ನಮಗೆ ಆ ಒಂದು ಕರುಣೆ ಸಾಧ್ಯ. ಹೆಂಗಿದೆಯಪ್ಪ ಅಂತಂದ್ರೆ ನೋಡ್ರಿ, ಎಲ್ಲರಲ್ಲೂ ಐದು ಬೆರಳು ಕೈ ಕೈ ಇದೆಯಲ್ಲ, ಈ ಕೈಯಲ್ಲಿ ಇಟ್ಕೊಂಡಾಗ ಈ ಬೆರಳು ಹೆಬ್ಬೆರಳು ಏನಿದೆ ದೂರ ಇದೆ ಅಲ್ವಾ, ಈ ನಾಲ್ಕು ಬೆರಳು ಒಟ್ಟಾಗಿದೆ. ಇದು ಹಿಂಗೆ ಮಾಡಿದಾಗ ಏನಾಗುತ್ತೆ, ಇದು ಸ್ವಲ್ಪ ದೂರ ಬರುತ್ತೆ. ಈ ಹೆಬ್ಬೆರಳೇನು ಇದು ಪರಮಾತ್ಮ, ಈ ಎರಡನೇ ಬೆರಳೇನಿದೆ ಇದು ಜೀವಾತ್ಮ, ಈ ಮೂರು ಬೆರಳು ಏನಿದೆ ಇದು ಸತ್ವ ಗುಣ ರಜ ಗುಣಗಳಿವೆ. ನಮ್ಮಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲಿರುವಂಥ ಮೂರು ಗುಣಗಳು. ಈ ಜೀವಾತ್ಮ ಏನ್ ಮಾಡಿದೆ, ಇದು ಯಾವಾಗಲೂ ಅಂಟ್ಕೊಂಡೇ ಇರುತ್ತೆ, ಇದನ್ನ ಬಿಟ್ಟಿರೋದೇ ಇಲ್ಲ, ಯಾವಾಗಲೂ ಅಂಟ್ಕೊಂಡಿರುತ್ತೆ. ಹಾಗಾಗಿ ಇದೇನಾಗಿದೆ, ಈ ಪರಮಾತ್ಮನ ಸೇರೋಕ್ಕಾಗಿಲ್ಲ. ಈ ಬೆರಳು ಯಾವಾಗ ಈ ಸತ್ವ ರಜ ತಮ ಗುಣಗಳನ್ನ ಬಿಟ್ಟು ಸ್ವಲ್ಪ ದೂರ ಬಿಟ್ಟು ತನ್ನ ಅಹಂಕಾರವನ್ನು ಬಿಟ್ಟು ಬಾಗಿದಾಗ ಈ ಪರಮಾತ್ಮನ ಬೆರಳು ಕೂಡ ಮೇಲ್ ಬರುತ್ತೆ. ಇವೆರಡು ಸೇರಿದಾಗ ಏನಾಗತ್ತೆ, ಆ ಈ ಜೀವಾತ್ಮ ಪರಮಾತ್ಮನ ಸಮ್ಮಿಲನ ಆಗ್ತಾ ಇದೆ. ಇಲ್ಲಿ ಶೂನ್ಯ, ಇಲ್ಲಿ ಜೀವಾತ್ಮ ಹೋಗಿ ಪರಮಾತ್ಮನಲ್ಲಿ ಒಡವೆದ್ದು ಒಂದಾಗ್ತಾ ಇದ್ದಾನೆ, ಅವನು ಶೂನ್ಯ ಸ್ಥಿತಿಯನ್ನು ಕಾಣ್ತಾ ಇದ್ದಾನೆ. ಈ ಗುಣಗಳನ್ನು ಬಿಡಬೇಕು. ನಾನು ಅನ್ನೋ ಅಹಂಕಾರವನ್ನು ಬಿಟ್ಟಾಗ ಪರಮಾತ್ಮ ಒಂದ್ ನಾವು ಒಂದು ಹೆಜ್ಜೆ ಇಟ್ಟರೆ ಪರಮಾತ್ಮ ಹತ್ತು ಹೆಜ್ಜೆ ಬರ್ತಾನೆ. ಈ ರೀತಿಯಾಗಿ ಆ ಒಂದು ನಾವು ನಮ್ಮ ಒಂದು ಗುಣಗಳು, ಎಲ್ಲ ಗುಣಗಳನ್ನು ಕಳ್ಕೊಳ್ಬೇಕು. ಅಹಂಕಾರವನ್ನು ಕಳ್ಕೊಂಡಾಗ ಆ ಸ್ಥಿತಿಯನ್ನು ಪಡೆಯೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ನೋಡಿ, ಈಗ ನಾವು ಸಾಮಾನ್ಯವಾಗಿ ಗಡಿಯಾರ ನೋಡ್ತೀವಿ. ಗಡಿಯಾರಕ್ಕೆ ಏನ್ ಹೇಳ್ತೀವಿ? ವಾಚ್ ಅಂತೀವಿ. ವಾಚ್ ಅಂದ್ರೆ ಅದೇನ್ ಮಾಡುತ್ತೆ? ಟಕ್ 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 ಅನ್ನತ್ತೆ. ಅದ್ರ ಸರಿಯಾದ ಅರ್ಥ ಕಟ್ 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 ಕಟ್. ನಿನ್ನ ಆಯುಷ್ಯದಲ್ಲಿ ಒಂದೊಂದು ಕ್ಷಣನೂ ಕಟ್ ಆಗ್ತಾ ಇದೆ, ಕಟ್ ಆಗ್ತಾ ಇದೆ ಅಂತ ಅರ್ಥ ಬರುತ್ತಲ್ವಾ? ಹಾಗೆ ಇಲ್ಲಿ ವಾಚ್ ಅಂದ್ರೆ ಗಡಿಯಾರ, ಅದು ಸಮಯವನ್ನು ತೋರಿಸುತ್ತೆ. ನಮ್ಮ ನಾವು ಸಾವಿಗೆ ಹತ್ರ ಆಗ್ತಾ ಇದೀವಿ ಅಂತ ನಮ್ಮನ್ನು ಸದಾ ಎಚ್ಚರಿಸುತ್ತೆ. ಆ ಒಂದು ವಾಚ್ ಅಂದ್ರೆ ಏನು ಅಂತೇಳಿ, ಆ ಗಡಿಯಾರ ಏನ್ ನಮ್ಗೆ ಏನ್ ಎಚ್ಚರಿಸುತ್ತೆ ಅಂದ್ರೆ, ವಾಚ್ ಅನ್ನೋ ಅಕ್ಷರ ಒಂದು ಪದದಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ? W A T C H, ಐದು ಅಕ್ಷರ. ಇಂಗ್ಲೀಷಲ್ಲಿ ಐದು ಅಕ್ಷರಗಳಿದೆ. ಡಬ್ಲ್ಯೂ ಅಂದ್ರೆ ಏನು?
ವರ್ಡ್ ವರ್ಡ್ ಅಂದ್ರೆ ಪದ, ನುಡಿ. ಅಂದ್ರೆ ನೀನು ನಿನ್ನ ನುಡಿಯಲ್ಲಿ ಶುದ್ಧನಾಗಿರು, ಸತ್ಯವಂತನಾಗಿರು. ವರ್ಡ್ ಅಲ್ಲಿ ನೀನು ಶುದ್ಧನಾಗಿರು, ಸತ್ಯವಂತನಾಗಿರು. ಎ ಎ ಅಂದ್ರೆ ಆಕ್ಷನ್, ಅಂದ್ರೆ ನಿನ್ನ ನಡೆಯಲ್ಲಿ ನೀನು ಶುದ್ಧನಾಗಿರು, ಸತ್ಯವಂತನಾಗಿರು. ಟಿ ಅಂದ್ರೆ ಥಿಂಕಿಂಗ್, ಅಂದ್ರೆ ನಿನ್ನ ಆಲೋಚನೆಗಳು ಕೂಡ ಶುದ್ಧವಾಗಿರಲಿ, ಅದು ಏನಲ್ಲಿ ಮೃದುವಾಗಿರಲಿ, ನಿನ್ನ ಆಲೋಚನೆಗಳು ಸತ್ಯಶುದ್ಧವಾಗಿರಲಿ ಅಂತ ಹೇಳ್ತಾರೆ. ಸಿ ಅಂದ್ರೆ ಕ್ಯಾರೆಕ್ಟರ್, ಅಂದ್ರೆ ನಿನ್ನ ನಡತೆ ಏನಿದೆ ಅದು ಕೂಡ ಶುದ್ಧವಾಗಿರ್ಬೇಕು. ಹೆಚ್ ಅಂದ್ರೆ ಹಾರ್ಟ್, ನಿನ್ನ ಹೃದಯ ಏನಿರಬೇಕು ಅದು ಕೂಡ ಪರಿಶುದ್ಧವಾದಾಗ ಮಾತ್ರ. ಅದಕ್ಕೆ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾರಲ್ಲ, ಆ ಹೃದಯ ಶುದ್ಧವಿಲ್ಲದವರಲ್ಲಿ ನೀ ಇರಲಲ್ಲಯ್ಯ ನೀನು ಅಂತ ಹೇಳ್ತಾರೆ. ಹಾಗೆ ಈ ರೀತಿಯಾಗಿ ನಮ್ಮ ನಡೆ, ನುಡಿ, ನಡತೆ, ನಮ್ಮ ಹೃದಯ ಮತ್ತು ಆಲೋಚನೆಗಳು ಇವೆಲ್ಲ ಶುದ್ಧವಾದಾಗ ನಾವು ಪರಮಾತ್ಮನನ್ನು ಕಾಣೋಕೆ ಸಾಧ್ಯ ಅಂತ ಹೇಳಿ ಆ ವಾಚ್ ಅನ್ನೋದೇನಿದೆ ನಮ್ಮನ್ನು ಎಚ್ಚರಿಸ್ತಾ ಇದೆ. ಸದಾ ನೀನು ಈ ಜಾಗೃತಿಯಲ್ಲಿರು ಅಂತ ಎಚ್ಚರಿಸ್ತಾ ಇದೆ. ಅದಕ್ಕೆ ಅಕ್ಕಮಹಾದೇವಿ ತಾಯಿಯರ ಒಂದು ವಚನ ಬರುತ್ತೆ, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನಶುಚಿ, ಭಾವಶುಚಿ, ಇಂತಿ ಪಂಚತೀರ್ಥನ ಒಳ ನೊಳಕೊಂಡು ಮಧ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿಯನ್ನು ನುಳುಹಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಅವರ ನಡೆ ಶುಚಿಯಾಗಿರ್ಬೇಕು, ನುಡಿ ಶುಚಿಯಾಗಿರ್ಬೇಕು, ತನು ಶುಚಿಯಾಗಿರ್ಬೇಕು. ತನು ಶುಚಿ ಅಂದ್ರೆ ಕೇವಲ ಸ್ನಾನ ಮಾಡೋದಷ್ಟೇ ಅಲ್ಲ, ಈ ತನುವಿನ ಮುಖಾಂತರ ಸತ್ಕಾಯ ಕಾಯಕಗಳನ್ನ ಮಾಡಬೇಕು, ಸತ್ಕಾರ್ಯಗಳನ್ನ ಮಾಡಬೇಕು, ಇನ್ನೊಬ್ಬರಿಗೆ ಪರ ಸೇವೆಯನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ತನು ಶುಚಿಯಾಗತ್ತೆ. ನಡೆ ಶುಚಿ ಅಂದರೆ ನಮ್ಮ ನಡತೆ, ನಮ್ಮ ಜೀವನದ ನಡತೆ ಏನಿದೆ ಅದು ಶುಚಿಯಾಗಿರ್ಬೇಕು. ನುಡಿ ಒಂದು ಈ ಒಂದು ವಚನ ಹೇಳಕ್ಕೆ ಒಂದು ಅರ್ಧ ಗಂಟೆ ಬೇಕಾಗತ್ತೆ, ಆದರೆ ಸಮಯ ಇಲ್ದ ಇರೋದ್ರಿಂದ ಹಾಗೆ ಒಂದೊಂದೇ ವರ್ಡಲ್ಲಿ ಹೇಳ್ತಾ ಹೋಗ್ತೀನಿ. ನಮ್ಮ ಮನಸ್ಸು ಕೂಡ ಶುಚಿಯಾಗಬೇಕು. ಏಕೆಂದರೆ ಮನಸ್ಸು ಸದಾ ಸಂಕಲ್ಪ ವಿಕಲ್ಪಗಳಿಗೆ ಒಳಗಾಗಿ ಸದಾ ನೀರಿನ ಥರ ಕೆಳಮುಖವಾಗಿ ಹರಿತಿರತ್ತೆ. ಅಂತ ಮನಸ್ಸನ್ನು ಶುಚಿಯಾಗಿ ಮಾಡ್ಕೊಳ್ಬೇಕು. ಭಾವ ಕೂಡ ಶುಚಿಯಾಗಬೇಕು. ಇದು ಅತ್ಯಂತ ಸೂಕ್ಷ್ಮವಾಗಿದ್ದು, ಏಕೆಂದರೆ ನಮಗೆ ಗೊತ್ತಿಲ್ಲದೆ ಏನೇನೋ ದುರಾಲೋಚನೆಗಳು. ನಾವು ಸಹಜವಾಗಿ ಪೂಜೆ ಮಾಡ್ತಿರ್ತೀವಿ, ನೋಡ್ತಿರ್ತೀವಿ, ಮಾತಾಡ್ತಿರ್ತೀವಿ, ಆದರೆ ನಮ್ಮೊಳಗೆ ಅತ್ಯಂತ ಸೂಕ್ಷ್ಮವಾದಂಥ ಭಾವದಲ್ಲಿ ಅನೇಕ ವಿಚಾರಗಳು, ದುರಾಲೋಚನೆಗಳು, ದುರ್ವಿಚಾರಗಳು, ದುರ್ಗುಣಗಳು ಬಂದು ಹೋಗ್ತಾ ಇರ್ತವೆ. ಹಾಗಾಗಿ ಅಂತ ಭಾವವನ್ನು ಕೂಡ ಶುಚಿ ಮಾಡ್ಕೋಬೇಕು. ಅನ್ ಇಂತಿ ಪಂಚತೀರ್ಥಗಳನ್ನೊಳಗೊಂಡು ನೀವೆಲ್ಲೆಲ್ಲೋ ತೀರ್ಥಕ್ಷೇತ್ರಗಳಿಗೆ ಹೋಗಿ ನೀರಲ್ಲಿ ಮುಳುಗಿ ಮುಳುಗಿ ಎದ್ದು ನೀವು ಶುಚಿಯಾಗೋದಲ್ಲ. ಅದಕ್ಕೆ ಹೇಳ್ತಾರೆ, ಮೀಪರೆ ಪೋಪರೆ ಪಾಪವೇನು ಕೆಸರೆ, ಮೀಯದೆ ಮೀನು ಮೀಯದೆ ಮೊಸಳೆ ಅಂತ ಹೇಳ್ತಾರಲ್ಲ. ಹಾಗಾಗಿ ಆ ನಾವು ನೀರಲ್ಲಿ ಮಿಂದ ಮಾತ್ರಕ್ಕೆ ನಾವು ಶುಚಿಯಾಗಲ್ಲ. ಈ ರೀತಿಯಾಗಿ ನಮ್ಮ ನಡೆ, ನುಡಿ, ತನು, ಮನ, ಭಾವ ಎಲ್ಲ ಶುಚಿಯಾದಾಗ ಮಾತ್ರ ನಾವು ಪರಿಶುದ್ಧರಾಗ್ತೀವಿ. ಈ ರೀತಿಯಾಗಿ ಪಂಚತೀರ್ಥವನ್ನು ಒಳಕೊಂಡು ಮಧ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿಯನ್ನು ನುಡಿಕೊಂಡ ಚನ್ನಮಲ್ಲಿಕಾರ್ಜುನ ಅಂತ. ಈ ರೀತಿಯಾಗಿ ಯಾರು ಇರ್ತಾರೆ ಅಂತವ್ರನ್ನ ತೋರಿಸಿ ನನ್ನನ್ನ ಈ ನಾನು ಕೂಡ ಅವರ ಮಾರ್ಗದಲ್ಲಿ ನಡೆಯೋಕ್ಕೆ ಸಾಧ್ಯ. ಇದು ನಮಗೆ ತೋರಿಸ್ಕೊಟ್ಟದ್ದು ಯಾರು ಅಂದ್ರೆ ಗುರು ಬಸವಣ್ಣನವರು. ಗುರು ಬಸವಣ್ಣನವರ ನಂತರ ನಮಗೆ ಆ ಗುರು ಬಸವಣ್ಣನವರು ಎಲ್ಲ ತತ್ವವನ್ನು ವಚನ ಸಾಹಿತ್ಯದಲ್ಲಿ ಕೊಟ್ಟು ಹೋದ್ರು. ಅದನ್ನು ಒಂದೊಂದು ಪದಗಳನ್ನು ಬಿಡಿಸಿ ಬಿಡಿಸಿ ನಮ್ಗೆ ಹೇಳ್ಕೊಟ್ಟದ್ದು ಯಾರಂದ್ರೆ ಪೂಜ್ಯ ಅಪ್ಪಾಜಿ ಮಾತಾಜಿಯವರು. ಹಾಗಾಗಿ ಅದನ್ನ ನಾವು ದಿನನಿತ್ಯ ಕೇಳ್ತೀವಿ, ಬರ್ತೀವಿ. ಆದ್ರೆ ದಿನನಿತ್ಯ ನಮ್ಮ ಮನಸ್ಸನ್ನ ಶುದ್ಧಿ ಮಾಡ್ಕೊಳಕ್ಕೆ, ಯಾಕೆಂದ್ರೆ ದಿನ ದಿನವೂ ಕಸ ಗುಡಿಸ್ಬೇಕು ಅಂತ ಮಾತಾಜಿ ಹೇಳ್ತಾರೆ. ಮನೆ ಕಸ ಹೆಂಗ್ ಗುಡಿಸ್ತೀವೋ ಅದೇ ರೀತಿ ನಮ್ಮ ತನುವನ್ನ ಮನದಿನ ಮನಸ್ಸಲ್ಲಿರುವಂತ ಕಸವನ್ನ, ಆ ದುರ್ಗುಣಗಳನ್ನ, ಕೊಳೆಯನ್ನ ಕಳಿಬೇಕು ಅಂತ ಮಾತಾಜಿ ತುಂಬಾ ಚೆನ್ನಾಗಿ ಹಾಡಲ್ಲಿ ಬರ್ದಿದ್ದಾರೆ. ಆ ರೀತಿಯಾಗಿ ದಿನ ದಿನ ಕೂಡ ನಾವು ನಮ್ಮ ಮನಸ್ಸನ್ನ ಈ ಬಸವ ಚಿಂತನ ಪ್ರವೆ ಮುಖಾಂತರ ತೊಳ್ಕೊಳ್ತಾ ಇದ್ದೀವಿ, ಶುಚಿ ಆಗ್ತಿದ್ದೀವಿ, ಶುದ್ಧಿ ಆಗ್ತಿದ್ದೀವಿ, ಶುದ್ಧರಾಗ್ತಿದ್ದೀವಿ, ಸಿದ್ಧರಾಗ್ತಿದ್ದೀವಿ, ಪ್ರಸಿದ್ಧರಾಗ್ತಿದ್ದೀವಿ ಅಂತ ಹೇಳ್ತಾ ಹನ್ನೆರಡು ನುಡಿಗಳನ್ನ ಗುರುವಿಗೆ ಹೇಳಕ್ ಅರ್ಪಿಸ್ತೀನಿ. ಸರ್ವರಿಗೂ ಶರಣು ಶರಣಾರ್ಥಿ.